ಈಗ ಅವ್ರಿಗೆ ಎಲೆಕ್ಷನ್ ಬಂದಿದೆ ಅಲ್ಲ, ಅದಕ್ಕೆ ಹಂಗೆ ಹೇಳ್ತಾರೆ ಅವರು. ಸೊ ಕಾಂಗ್ರೆಸ್ಸಿನ ಇತಿಹಾಸ ಇದೆ. ಕಾಂಗ್ರೆಸ್ಸು ಯಾರಿಗೆ ಅಪಿಸ್ಮೆಂಟ್ ಆಗಿರಲಿ ಅಥವಾ ಯಾರ ವಿರೋಧವಾಗಿ ಮಾಡ್ತಕ್ಕಂಥದ್ದಲ್ಲ. ಕಾಂಗ್ರೆಸ್ಸಿನ ಇತಿಹಾಸ, ಇಡೀ ದೇಶದ ಇತಿಹಾಸ ನಿಮ್ಗೆ ಗೊತ್ತಿದೆ. ಎಲ್ಲ ಸಮಾಜದವ್ರನಿಗೆ ಒಟ್ಟುಗೂಡಿಸಿ ಹೋಗ್ತಕ್ಕಂಥದ್ದು, ಐಡಿಯಾಲಜಿಲಿ ಇರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ. ಸೊ ಯಾರಿಗೆ ಪರ ಆಗಲಿ ವಿರೋಧ ಮಾಡೋಕ್ಕೆ ಹೋಗೋದಿಲ್ಲ ನಾವು. ಅವ್ರಿಗೆ ಈಗ ಎಲೆಕ್ಷನ್ ಹತ್ರ ಬಂದೈತೆ, ಅದಕ್ಕೆ ಮುಖ್ಯಮಂತ್ರಿಗಳು ಆ ರೀತಿ ಮಾತನಾಡ್ತಾರೆ.
ಸರ್, ಈ ಗೋವಿನ ಜೋಳ ನೋಂದಣಿ ಪ್ರಕ್ರಿಯೆ ಇನ್ನೂ ಆರಂಭವಾಗಿಲ್ಲ ಸರ್. ಕೇವಲ ಆದೇಶ ಆಯ್ತು ಸರ್ಕಾರದಿಂದ, ಇನ್ನೂ ಪ್ರಕ್ರಿಯೆ ಆರಂಭ ಆಗಿಲ್ಲ.
ಅಲ್ಲ, ಈಗೇನಾಗಿ ಸ್ಟಡಿಯಾಗಿ ಪ್ರೈಸ್ ಇನ್ಕ್ರೀಸ್ ಆಗಿದೆ. ಸೊ ಡಿಮಾಂಡು ಸ್ವಲ್ಪ ಮಟ್ಟಿಗೆ ಕಮ್ಮಿ ಆಗಿದೆ, ನಾನು ಭಾಳ ಆಗಿದೆ ಅಂತಿಲ್ಲ. ಬಟ್ ನಮ್ಮದು ಬೈಯಿಂಗ್ ಎಲ್ಲ ಥ್ರೂಔಟ್ ಸ್ಟೇಟ್ ಬೇರೆ ಬೇರೆ ಡಿಸ್ಟಿಕ್ನಲ್ಲಿ ಸ್ವಲ್ಪ ಬೈಯಿಂಗ್ ಜಾಸ್ತಿ ಆಗಿರೋದ್ರಿಂದ ಸ್ವಲ್ಪ ಪ್ರೆಷರ್ ಕಮ್ಮಿ ಇದೆ. ಸೊ ಡಿಮಾಂಡ್ ಬೇಸ್ಡು ನಾವು ವಿಶೇಷವಾಗಿ ಕೋನರೆಡ್ಡಿ ಸಾಹೇಬರು, ಸಂಬಂಧಪಡ್ತಕ್ಕಂಥ ಎಲ್ಲ ಶಾಸಕರು, ಮುಖ್ಯಮಂತ್ರಿಯವ್ರಿಗೆ ಅಸೆಂಬ್ಲಿಯಲ್ಲಿ ಕೂಡ ಕಂಡಿದ್ದೀವಿ, ಸೆಕ್ರೆಟರಿ ಕೂಡ ಮಾತನಾಡಿದ್ದೀವಿ. ಕೋಟಾ ಇನ್ಕ್ರೀಸ್ ಮಾಡ್ತಾರೆ. ಏ ಮಾಡಲಿ ಮಾಡಲಿ ಮಾಡಲಿ, ಫುಲ್ ಪವರ್ ಹಾಕಿ ಮಾಡಕ್ಕೆ ಹೇಳಿ, ಏನು ತೊಂದರೆ ಇಲ್ಲ, ಅದಕ್ಕೇನು ತೊಂದರೆ ಮಾಡಲಿ ಅಲ್ಲ, ಒಳ್ಳೇದಲ್ಲ ಅವ್ರು ಮಾಡಲಿ. ಮ್ಯಾಂಡೇಟ್ ನಮಗೆ ಸಿಕ್ಕಿದೆ, ಅವ್ರಿಗೆ ಸಿಕ್ಕಿದೆ ಮ್ಯಾಂಡೇಟು, ನಮಗೆ ಸಿಕ್ಕಿದೆ ಮ್ಯಾಂಡೇಟು. ಸೊ ಮ್ಯಾಂಡೇಟ್ ಸಿಕ್ಕಿರ್ತಕ್ಕಂಥದ್ದು ಅವ್ರು ಹೆಂಗೆ ಅಭದ್ರಗೊಳಿಸ್ತಾರೆ ನನಗೆ ಗೊತ್ತಿಲ್ಲ.
ಅದೇ ಅದೇ ಸರ್, ಈಗ ಪವರ್ ಶೇರಿಂಗ್.
ಅಲ್ಲ ಸರ್, ಇದರಿಂದ ಅಭದ್ರತೆ ಆಗ್ತಾ ಇದೆ.
ಸರ್, ಈಗ ಸರ್ ಈಗ ಐದು ವರ್ಷ ಸಿ ಎಂ ನಾನೇ ಅಂತ ಸಿದ್ದರಾಮಯ್ಯ ಅವರು ಹೇಳ್ತಿದ್ದಾರೆ.
ಏನು ಅಭದ್ರ
ಮತ್ತೊಂದ್ ಕಡೆ ಡಿ ಕೆ ಅವ್ರ ಬಣನೂ ಕೂಡ ನಮ್ಮ ನಮ್ಮ ಡಿ ಕೆ ಅವ್ರ.
ಅಲ್ಲ, ನೀವು ಏನು ಮಾತನಾಡಿದ್ರು ಆ ವಿಷಯದಲ್ಲಿ ನಾವು ಮಾತನಾಡೋಕ್ಕೆ ಹೋಗಲ್ಲ, ಅದು ಮುಗಿದ ಅಧ್ಯಾಯ ಇದೆ. ಮಾನ್ಯ ಮುಖ್ಯಮಂತ್ರಿಯವ್ರು ಹೇಳ್ಬಿಟ್ಟಿದ್ದಾರೆ, ರಾಹುಲ್ ಗಾಂಧಿಯವರು ಹೈಕಮಾಂಡ್ ಏನು ಹೇಳ್ತಾರೆ ಅದು ಸುಪ್ರೀಂ ಅಂತ ಹೇಳಿದ್ದಾರೆ. ಸೊ ಈಗ ನೀವು ಎಷ್ಟು ತಿರುವಾಮರುವ ಪ್ರಶ್ನೆ ಕೇಳಿದ್ರೆ ನಮ್ಮ ಉತ್ತರ ಅಷ್ಟಕ್ಕೆ ಸೀಮಿತವಾಗಿರ್ತದೆ.
ಅಲ್ಲ, ಸದನದಲ್ಲಿ ಐದು ವರ್ಷ ನಾನೇ ಸಿ ಎಂ ಅಂತ ಉತ್ತರ ಕೊಡ್ತಾರಲ್ಲ, ಹೇಗೆ ಹೇಳಿದ್ರು ಕೂಡ ಸಿ ಎಂ ಅವರು
ಯಾಕೆ ಸಿ ಎಂ ಕೊಡಬಾರ್ದಂತ ಐತೆ ಉತ್ತರ ಹಂಗೆ?
ಈ ಸಮಯದಲ್ಲಿ.
ಪ್ರತಿಪಕ್ಷದವ್ರು ಕೇಳಿದಾಗ ಅವರಿಗೂ ಪ್ರತಿಕ್ರಿಯೆವಾಗಿ ಮುಖ್ಯಮಂತ್ರಿ ಉತ್ತರ ಕೊಟ್ಟಿದ್ದಾರೆ. ಮತ್ತು ಇವರು ಪ್ರತಿಪಕ್ಷದವ್ರು ಕೇಳ್ತಾರೆ. ಈಗ ಸಹಜವಾಗಿ ರಾಜಕಾರಣದಲ್ಲಿ ಒಂದು ಎರಡು ಮೂರು ಸಲ ಕೇಳ್ಬೋದು. ಪ್ರತಿಯೊಬ್ಬರು ಎದಾಳೋದು ಅದನ್ನೇ ಕೇಳೋದು, ಎದ್ನಾಳೋದು ಅದನ್ನೇ ಕೇಳೋದು. ಅದಕ್ಕೆ ಸಮರ್ಪಕವಾಗಿ ಮುಖ್ಯಮಂತ್ರಿ ಒಂದ್ಸಲ ಉತ್ತರ ಕೊಟ್ಟಿದ್ದಾರೆ.